14 ಸೈಟ್ ವಾಪಸ್ ಕೊಟ್ಟ ಮಾತ್ರಕ್ಕೆ ಸಿಎಂ ಕಾನೂನು ಕುಣಿಕೆಯಿಂದ ಪಾರಾಗ್ತಾರಾ? ಕಾನೂನು ಪಂಡಿತರ ಸಲಹೆಯಂತೆ ನಿರ್ಧಾರ ಕೈಗೊಂಡ ಸಿದ್ದರಾಮಯ್ಯ ಲೆಕ್ಕಾಚಾರ ಆದ್ರೂ ಏನು? ಲೋಕಾಯುಕ್ತ ತನಿಖೆ ಎಲ್ಲಿಗೆ ಬಂತು? ಈ ಎಲ್ಲ ಸುದ್ದಿಗಳನ್ನು ನೋಡೋಣ 14 ಸೈಟ್ ವಾಪಸ್ ನ್ಯೂಸ್ ಟಾಪ್ 9ನಲ್ಲಿ.
ಮುಡಾ ಪ್ರಕರಣಕ್ಕೆ ರೋಚಕ ತಿರುವು ಸಿಕ್ಕಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ 14 ಸೈಟ್ಗಳನ್ನ ವಾಪಸ್ ನೀಡಿರೋದು ನಾನಾ ರೀತಿಯ ಚರ್ಚೆಗೆ ಗ್ರಾಸವಾಗಿದೆ. ಸಿದ್ದರಾಮಯ್ಯ ಪತ್ನಿ ತೆಗೆದುಕೊಂಡ ನಿರ್ಧಾರದಿಂದ ಸಿಎಂ ಸೇಫ್ ಆಗ್ತಾರಾ, ಕಳಂಕ ಮುಕ್ತರಾಗ್ತಾರಾ ಎಂಬ ಪ್ರಶ್ನೆಗಳು ಎದ್ದಿವೆ. ಸಾಕಷ್ಟು ಕಾನೂನಿನ ಲೆಕ್ಕಾಚಾರ ಹಾಕಿಕೊಂಡೇ 14 ಸೈಟ್ಗಳನ್ನ ಮುಡಾಗೆ ವಾಪಸ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ತನಿಖೆ ಸಂಕಷ್ಟ ಮತ್ತು ಮುಜುಗರದಿಂದ ಪಾರಾಗಲು ಸಿಎಂ ಸಿದ್ದರಾಮಯ್ಯ ಈ ಹೆಜ್ಜೆ ಇಟ್ಟಿದ್ದಾರೆ. ದೂರುದಾರರು 14 ಸೈಟ್ನಿಂದ 56 ಕೋಟಿ ಸರ್ಕಾರಕ್ಕೆ ನಷ್ಟವಾಗಿದೆ ಅಂತ ವಾದಿಸಿದ್ದಾರೆ. ಹೀಗಾಗಿ ಸೈಟ್ ಹಿಂದಿರುಗಿಸಿದ್ದೇನೆ, ನಷ್ಟ ಭರಿಸಿದ್ದೇನೆ ಅಂತ ಸಿದ್ದರಾಮಯ್ಯ ವಾದಿಸಬಹುದು. ಸಿಬಿಐ, ಇಡಿ ತನಿಖೆಯಿಂದ ಪಾರಾಗಬಹುದು ಅನ್ನೋ ಸಿಎಂ ಲೆಕ್ಕಾಚಾರವಾಗಿದೆ. ಸೈಟ್ ವಾಪಸ್ ಮೂಲಕ ನಷ್ಟ ಭರಿಸಿರೋದ್ರಿಂದ ತನಿಖೆ ಅಗತ್ಯವಿಲ್ಲ ಅಂತ ಹೇಳ್ಬೋದು. ಪ್ರಕರಣ ರದ್ದು ಕೋರಿ ಹೈಕೋರ್ಟ್ ಮೊರೆ ಹೋಗಬಹುದು. ರಾಜಕೀಯವಾಗಿಯೂ ಅನುಕಂಪ ಮೂಡುತ್ತೆಂಬ ಲೆಕ್ಕಾಚಾರವನ್ನ ಮುಖ್ಯಮಂತ್ರಿ ಹಾಕಿದ್ದಾರೆ. ತನಿಖೆ ಅಗತ್ಯವಿಲ್ಲವೆಂದು ಲೋಕಾಯುಕ್ತದಿಂದಲೂ ಬಿ ರಿಪೋರ್ಟ್ ಸಲ್ಲಿಕೆ ಆದ್ರೆ ಸೇಫ್ ಆಗಬಹುದು ಅಂತ ಸಿಎಂ ಅಂದುಕೊಂಡಿದ್ದಾರೆ. ಸಿಬಿಐ ದೂರ ಬಿಟ್ಟಂತೆ ಇಡಿಯನ್ನ ದೂರವಿಡಲು ಸಾಧ್ಯವಾಗೋದಿಲ್ಲ. ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬದವರು, ಅಧಿಕಾರಿಗಳು ಕಠಿಣ ಪ್ರಶ್ನೆಗಳನ್ನ ಎದುರಿಸಬೇಕಾಗ್ತದೆ. ಒಬ್ಬ ಅಧಿಕಾರಿ ಸಿದ್ದರಾಮಯ್ಯ ವಿರುದ್ಧ ಹೇಳಿಕೆ ನೀಡಿದ್ರೂ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಈ ಸವಾಲುಗಳಿಂದ ಪಾರಾಗಲು ಸಿದ್ದರಾಮಯ್ಯ ಸಾಕಷ್ಟು ಆಲೋಚಿಸಿ ಕಾನೂನು ತಜ್ಞರ ಅಭಿಪ್ರಾಯ ಪಡೆದೇ ಸೈಟ್ ಹಿಂದಿರುಗಿಸುವ ನಿರ್ಧಾರಕ್ಕೆ ಬಂದಂತಿದೆ. ಸೈಟ್ ವಾಪಸ್ ನೀಡಿರೋದ್ರಿಂದ ಸಿದ್ದರಾಮಯ್ಯ ತಪ್ಪು ಒಪ್ಪಿಕೊಂಡಿದ್ದಾರೆಂದು ದೂರುದಾರರು ವಾದಿಸಲು ಅಸ್ತ್ರ ಸಿಕ್ಕಂತಾಗಿದೆ. ಹೀಗಾಗಿ ಸೈಟ್ ವಾಪಸ್ ನೀಡಿದ್ರೂ ತನಿಖೆಯಿಂದ ಸಿದ್ದರಾಮಯ್ಯ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಭ್ರಷ್ಟಾಚಾರ ತಡೆ ಕಾಯ್ದೆಯಡಿ ಕೇಸಿದೆ, ಎಫ್ಐಆರ್ ದಾಖಲಾಗಿ ತನಿಖೆ ಆರಂಭವಾಗಿದೆ. ಈ ಹಂತದಲ್ಲಿ ಸೈಟ್ ಹಿಂದಿರುಗಿಸಿರೋದ್ರಿಂದ ಅಂತಹ ಲಾಭವೇನೋ ಆಗೋದಿಲ್ಲ. ಇದು ರಾಜಿ ಮಾಡಿಕೊಳ್ಳಬಹುದಾದ ಅಪರಾಧ ಅಲ್ಲವಾಗಿದ್ರಿಂದ ತನಿಖೆ ಮೇಲೂ ಯಾವುದೇ ಪರಿಣಾಮ ಬೀರೋದಿಲ್ಲ. ವಿವಾದ ಆರಂಭವಾದಾಗಲೇ ವಾಪಸ್ ಕೊಟ್ಟಿದ್ರೆ ಸ್ವಲ್ಪ ಮಟ್ಟಿನ ಅನುಕಂಪವಾಗಬಹುದಿತ್ತು. ಆದ್ರೆ ಈಗ ಹೈಕೋರ್ಟ್ ಆದೇಶ, ಎಫ್ಐಆರ್ ದಾಖಲಾಗಿ ತನಿಖೆ ಆರಂಭವಾದ ಬಳಿಕ ಸೈಟ್ ಹಿಂದಿರುಗಿಸ್ತಿರೋದ್ರಿಂದ ತನಿಖೆ ಮೇಲೇನೂ ಪರಿಣಾಮವಾಗುವುದಿಲ್ಲ ಅಂತ ಹಿರಿಯ ವಕೀಲ ಅಶೋಕ್ ಹಾರನಹಳ್ಳಿ ಅಭಿಪ್ರಾಯಪಟ್ಟಿದ್ದಾರೆ.
ಸಿದ್ದರಾಮಯ್ಯ ಪರ ವಕೀಲರು ಮುಂದಿನ ಕಾನೂನು ಹೋರಾಟಕ್ಕೆ ಇದನ್ನ ಅಸ್ತ್ರವಾಗಿ ಬಳಸಿಕೊಳ್ಳಬಹುದು. ಸೈಟ್ ಹಿಂದಿರುಗಿಸುವ ಮೂಲಕ ಸರ್ಕಾರದ ಬೊಕ್ಕಸಕ್ಕಾದ ನಷ್ಟ ಸರಿದೂಗಿಸಲಾಗಿದೆ. ಇದು ಅಧಿಕಾರಿಗಳ ತಪ್ಪಿರಬಹುದು, ಆದರೆ ಅದಕ್ಕೆ ಸಿಎಂ ಹೊಣೆಯಲ್ಲವೆಂದು ವಾದಿಸಿ ಪ್ರಕರಣ ರದ್ದುಪಡಿಸಲು ಯತ್ನಿಸಬಹುದು. ಆದರೆ ಪತ್ನಿ ಪಾರ್ವತಿಯವರ ಕ್ರಮದಿಂದ ಸಿದ್ದರಾಮಯ್ಯ ಅವರು ಆರೋಪ ಮುಕ್ತರಾಗುವ ಲಕ್ಷಣ ಕಾಣುತ್ತಿಲ್ಲ. ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ನಿನ್ನೆ ಹಗರಣದ ಕೇಂದ್ರ ಬಿಂದು ಕೆಸರೆ ಗ್ರಾಮದ ಮೂಲ ಜಾಗವನ್ನ ಮಹಜರು ಮಾಡಿದ್ರು. ದೂರುದಾರ ಸ್ನೇಹಮಯಿ ಕೃಷ್ಣ ಅವರನ್ನ ಲೋಕಾಯುಕ್ತ ಅಧಿಕಾರಿಗಳು ಕರೆತಂದು ಕೆಸರೆಯಲ್ಲಿ ಸರ್ವೆ ನಡೆಸಿದ್ರು. 6 ಗಂಟೆ ಪರಿಶೀಲನೆ ನಡೆಸಿ ಡಿಜಿಟಲ್ ಎಸ್ಟಿಮೇಟ್, ಆನ್ಲೈನ್ ಎಸ್ಟಿಮೇಟ್ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ರು. ಸ್ನೇಹಮಯಿ ಕೃಷ್ಣ ಅವರಿಂದ ಸಹಿ ಪಡೆದ್ರು. ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದಲ್ಲಿ ತನಿಖೆ ಮುಂದುವರೆದಿದ್ದು, ನಿನ್ನೆ ಸಂಜೆ ಮೈಸೂರು ತಾಲೂಕಿನ ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳು ಭೇಟಿ ನೀಡಿ ದಾಖಲೆಗಳ ಪರಿಶೀಲನೆ ನಡೆಸಿದ್ರು. ತಾಲೂಕು ಕಚೇರಿಯ ಅಭಿಲೇಖನ ಶಾಖೆಯಲ್ಲಿ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ ಜಮೀನಿನ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ರು.